1,500 ಮುಸ್ಲಿಂ ಕುಟುಂಬಗಳ ಮನೆ ಉರುಳಿಸೋಕೆ ಮುಂದಾದ ಸರ್ಕಾರ. ಸರ್ಕಾರದ ನಡೆ ವಿರುದ್ಧ ಮುಸ್ಲಿಂ ಕುಟುಂಬಗಳ ಅಸಮಾಧಾನ. ದೊಡ್ಡ ಸಂಖ್ಯೆಯ ಪೊಲೀಸ್ ಸಿಬ್ಬಂದಿ ಮತ್ತು ಬುಲ್ಡೋಸರ್ಗಳನ್ನು ನಿಯೋಜಿಸಿದೆ. 80% ಕುಟುಂಬಗಳು ಕಳೆದ ಕೆಲ ದಿನಗಳಲ್ಲಿ ತಮ್ಮ ಅಕ್ರಮ ಮನೆಗಳನ್ನು ಖಾಲಿ ಮಾಡಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಅಸ್ಸಾಂ ಸರ್ಕಾರ ಗೋಲಾಘಾಟ್ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದ ತೆರವು ಕಾರ್ಯಾಚರಣೆಯನ್ನು ಶುರು ಮಾಡಿದೆ. 1,500ಕ್ಕೂ ಹೆಚ್ಚು ಬಂಗಾಳಿ ಮೂಲದ ಮುಸ್ಲಿಂ ಕುಟುಂಬಗಳನ್ನು ಗುರಿಯಾಗಿಸಿಟ್ಕೊಂಡು ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಮುಸ್ಲಿಂ ಕುಟುಂಬಗಳು ವಾಸವಿರೋ 3,600 ಎಕರೆಗಿಂತಲೂ ಹೆಚ್ಚು ಭೂಮಿಯನ್ನು ಅರಣ್ಯ ಪ್ರದೇಶ ಅಂತ ಸರ್ಕಾರ ವಾದಿಸಿದೆ. ಇದನ್ನ ಮುಸ್ಲಿಮರು ಒತ್ತುವರಿ ಮಾಡಿಕೊಂಡು ಮನೆ ಕಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈ ಗೋಲಾಘಾಟ್ ಜಿಲ್ಲೆಯ ಉರಿಯಾಮ್ ಘಾಟ್, ಗೋಲ್ಪಾರ, ಬಿದ್ಯಾಪುರ ಪ್ರದೇಶದಲ್ಲಿ ಸರ್ಕಾರ ತೆರವು ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಸರ್ಕಾರದ ಒತ್ತುವರಿ ಆರೋಪವನ್ನು ಸ್ಥಳೀಯ ಮುಸ್ಲಿಮರು ಅಲ್ಲಗಳೆದಿದ್ದಾರೆ. ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದೇವೆ. ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ನೀರಿನ ಸಂಪರ್ಕ ಪಡೆದಿದ್ದೇವೆ. ಸರ್ವ ಶಿಕ್ಷಣ ಅಭಿಯಾನ ಅಡಿಯಲ್ಲಿ ಸರ್ಕಾರಿ ಶಾಲೆಗಳು ನಿರ್ಮಾಣಗೊಂಡಿದೆ. ಬಹುತೇಕ ಎಲ್ಲ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಜೊತೆಗೆ ಮಾರುಕಟ್ಟೆ, ಮಸೀದಿ, ಮದರಸಗಳು ಹಾಗೂ ಚರ್ಚ್ಗಳು ಇದೆ. ಇದು ನಮ್ಮದೇ ಭೂಮಿ ಅಂತ ಮುಸ್ಲಿಂ ಸಮುದಾಯ ಹೇಳ್ಕೊಂಡಿದೆ. ಇನ್ನು ಈ ತೆರವು ಕಾರ್ಯಾಚರಣೆ ಅಸ್ಸಾಂನಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಕೆಲವರು ಸರ್ಕಾರದ ಕ್ರಮವನ್ನ ಕಾನೂನಿನ ಚೌಕಟ್ಟಿನಲ್ಲಿ ಅರಣ್ಯ ಸಂರಕ್ಷಣೆಗೆ ಮಾಡಿರುವಂತಹ ಕ್ರಮ ಅಂತ ಬೆಂಬಲಿಸಿದ್ರೆ, ಇನ್ನು ಕೆಲವರು ಇದನ್ನು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಟ್ಕೊಂಡಂತಹ ಕ್ರಮ ಅಂತ ಟೀಕಿಸಿದ್ದಾರೆ. ಸೊ ಈ ವಿವಾದ ಭೂಮಿಯ ಮಾಲೀಕತ್ವ, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಿಸಿದ ಪಾರದರ್ಶಕತೆ ಮತ್ತು ಸ್ಥಳೀಯರ ಹಕ್ಕುಗಳ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಯಾಕಂದ್ರೆ ಅಧಿಕಾರಿಗಳು ಸುಮಾರು 10,500ರಿಂದ 11,000 ಹೆಕ್ಟೇರ್ ಭೂಮಿಯನ್ನ ಜನರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಈ ಪ್ರದೇಶಗಳಲ್ಲಿ ಸುಮಾರು 2,000 ಕುಟುಂಬಗಳು ವಾಸಿಸ್ತಾ ಇದೆ. ಅವರಲ್ಲಿ ಸುಮಾರು 1,500 ಕುಟುಂಬಗಳು ಅಕ್ರಮವಾಗಿ ಮನೆಯನ್ನು ನಿರ್ಮಿಸಿಕೊಂಡಿದೆ. ಸೊ ಅವರಿಗೆ ನೋಟಿಸ್ಗಳನ್ನು ನೀಡಲಾಗಿದೆ. ಉಳಿದ ಕುಟುಂಬಗಳು ಅರಣ್ಯವಾಸಿಗಳಾಗಿದ್ದು ಅರಣ್ಯ ಹಕ್ಕುಗಳ ಸಮಿತಿಯಿಂದ ಪ್ರಮಾಣ ಪತ್ರಗಳನ್ನು ಪಡೆದಿದೆ ಅಂತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಸೊ ಕೆಡವಲ್ಪಡ್ತಿರುವಂತಹ ಮನೆಗಳ ಕುಟುಂಬಗಳು ಮುಸ್ಲಿಂ ಸಮುದಾಯಕ್ಕೆ ಸೇರಿದೆ. ಆದರೆ FRC ಪ್ರಮಾಣ ಪತ್ರಗಳನ್ನು ಹೊಂದಿರುವಂತಹ ಬೋಡೋ, ನೇಪಾಳಿ, ಮಣಿಪುರಿ ಹಾಗೂ ಇತರ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನೋಟಿಸ್ ಪಡೆದಂಥ ಸುಮಾರು 80% ಕುಟುಂಬಗಳು ಕಳೆದ ಕೆಲ ದಿನಗಳಲ್ಲಿ ತಮ್ಮ ಅಕ್ರಮ ಮನೆಗಳನ್ನು ಖಾಲಿ ಮಾಡಿದ್ದಾರೆ. ನಾವು ಕೇವಲ ಅವರ ಮನೆಗಳನ್ನು ಕೆಡವುತ್ತಿದ್ದೇವೆ ಅಂತ ಅಧಿಕಾರಿ ಹೇಳ್ಕೊಂಡಿದ್ದಾರೆ. ಸೊ ಅಸ್ಸಾಂ ಸರ್ಕಾರ ಉರಿಯಾಮ್ ಘಾಟ್ನಲ್ಲಿ 11,000 ಹೆಕ್ಟೇರ್ ಭೂಮಿಯನ್ನು ತೆರವುಗೊಳಿಸೋಕೆ ದೊಡ್ಡ ಸಂಖ್ಯೆಯ ಪೊಲೀಸ್ ಸಿಬ್ಬಂದಿ ಮತ್ತು ಬುಲ್ಡೋಸರ್ಗಳನ್ನು ನಿಯೋಜಿಸಿದೆ. ಗೋಲ್ಪಾರಾದಲ್ಲಿ ನಡೀತಾ ಇರುವಂತಹ ತೆರವು ಕಾರ್ಯಾಚರಣೆ ಹಿಂಸೆಗೆ ತಿರುಗಿದೆ. ಸ್ಥಳೀಯ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಗುಂಡಿನ ದಾಳಿ ನಡೆಸಿದ್ದು ಓರ್ವ ನಿವಾಸಿ ಮೃತಪಟ್ಟಿದ್ದಾರೆ. ಇನ್ನು ಬಿದ್ಯಾಪುರದ ಸಂತ್ರಸ್ತ ಕುಟುಂಬಗಳು ತೆರವು ಕಾರ್ಯಾಚರಣೆಯ ತಾರ್ಕಿಕತೆಯನ್ನು ಪ್ರಶ್ನಿಸಿದೆ. ಸೊ ಈ ಪ್ರದೇಶವನ್ನು ನಾಗಾಲ್ಯಾಂಡ್ನ ಆಕ್ರಮಣದಿಂದ ರಕ್ಷಿಸುವ ಉದ್ದೇಶದಿಂದ ಹಿಂದಿನ ಸರ್ಕಾರಗಳು ತಮ್ಮನ್ನು ಇಲ್ಲಿಗೆ ಸ್ಥಳಾಂತರಿಸಿದವು ಅಂತ ಹೇಳಿಕೊಂಡಿದೆ.
ಸೊ ನಾವು ಇಲ್ಲಿಂದ ಎಲ್ಲಿಗೆ ಹೋಗಬೇಕು? ನನ್ನ ತಂದೆ ಸುಮಾರು 40 ವರ್ಷಗಳ ಹಿಂದೆ ನಾಗಾನ್ ಜಿಲ್ಲೆಯಿಂದ ಬಂದಿದ್ರು, ಆದರೆ ನಾನು ಇಲ್ಲೇ ಜನಿಸಿದ್ದೇನೆ. 1980ರ ದಶಕದಲ್ಲಿ ನಾಗಾಲ್ಯಾಂಡ್ನಿಂದ ಒತ್ತುವರಿಯಾಗದಂತೆ ರಕ್ಷಿಸೋಕೆ ನಮ್ಮನ್ನ ಇಲ್ಲಿಗೆ ಸರ್ಕಾರವೇ ಕರೆತಂದಿದೆ ಅಂತ ಬೆದಿಯಾಪುರದ ಸಂತ್ರಸ್ತ ಅಲಿ ಕಾಜಿ ಹೇಳಿದ್ದಾರೆ. ಸೊ ಈ ಕಾರ್ಯಾಚರಣೆ ವೇಳೆ 1,000ಕ್ಕಿಂತಲೂ ಹೆಚ್ಚು ಅಧಿಕ ಪೊಲೀಸರನ್ನು ನಿಯೋಜಿಸಲಾಗಿದೆ. ಸುಮಾರು 50ಕ್ಕಿಂತಲೂ ಹೆಚ್ಚು ಅಧಿಕ ಬುಲ್ಡೋಸರ್ಗಳನ್ನು ಬಳಸಲಾಗಿದೆ. ಹೀಗೆ ಕಾರ್ಯಾಚರಣೆ ನಡೆಸುವಾಗ ಮನೆಗಳಲ್ಲಿ ವಯೋವೃದ್ಧರು, ರೋಗಿಗಳು, ಗರ್ಭಿಣಿಯರು, ನವಜಾತ ಶಿಶುಗಳು, ತಾಯಂದಿರೆಲ್ಲರೂ ಇದ್ರು. ಸೊ ಇವರೆಲ್ಲ ಈಗ ಬೀದಿ ಪಾಲಾಗಿದ್ದಾರೆ. ಇನ್ನು ಈ ಒಕ್ಕಲೆಬ್ಬಿಸುವಿಕೆಯ ವಿರುದ್ಧ ಅಸ್ಸಾಂನಲ್ಲಿ ಪ್ರತಿಭಟನೆಗಳು ನಡೆದಿದೆ. All Assam Minority Student Union ವತಿಯಿಂದ ಪ್ರತಿಭಟನೆಗಳು ನಡೆದಿದೆ. ಸೊ ಜುಲೈ 8ಕ್ಕೆ ದುಬ್ರಿ ಜಿಲ್ಲೆಯಲ್ಲಿ 3,000 ಬಂಗಾಳಿ ಮೂಲದ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗಿದೆ. ಜೂನ್ 30ಕ್ಕೆ ನಲ್ಬಾರಿ ಜಿಲ್ಲೆಯಲ್ಲಿ 93 ಬಂಗಾಳಿ ಮೂಲದ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗಿದೆ. ಸೊ ಒಟ್ಟಾರೆ ಮುಸ್ಲಿಮರನ್ನ ಗುರಿ ಮಾಡಿ ಒಕ್ಕಲೆಬ್ಬಿಸೋ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ ಅನ್ನೋ ಆರೋಪಕ್ಕೂ ಸಹ ಇದೆ. ಸೊ ಗೋಲಾಘಾಟ್ ಜಿಲ್ಲೆಯ ತೆರವು ಕಾರ್ಯಾಚರಣೆ ಸರ್ಕಾರ ಮತ್ತು ಸ್ಥಳೀಯ ಸಮುದಾಯದ ನಡುವಿನ ಘರ್ಷಣೆಯನ್ನ ಎತ್ತಿ ತೋರಿಸಿದೆ. ಸರ್ಕಾರ ತನ್ನ ಈ ಕ್ರಮವನ್ನ ಕಾನೂನಿನ ಆಧಾರದಲ್ಲಿ ಸಮರ್ಥಿಸಿಕೊಂಡ್ರೆ ಸ್ಥಳೀಯರು ತಮ್ಮ ಜೀವನೋಪಾಯ ಮತ್ತು ಹಕ್ಕುಗಳ ರಕ್ಷಣೆಗಾಗಿ ಹೋರಾಡ್ತಾ ಇದ್ದಾರೆ.